ದೇಶ, ಧರ್ಮ, ಜಾತಿಗಳ ನಡುವೆ ಸಂಘರ್ಷಗಳ ವಿಷಬೀಜ ಬಿತ್ತುತ್ತಿರುವ ಇಂದಿನ ದಿನಮಾನಗಳಲ್ಲಿ ರಾಷ್ಟ್ರಕವಿ ಕುವೆಂಪು ಅವರ ಸಮಾನತೆಯ ಸಮಾಜ ನಿರ್ಮಿಸುವ ಕನಸನ್ನ ನನಸಾಗಿಸುವ ಕಾರ್ಯವನ್ನ ಎಲ್ಲರೂ ಸೇರಿ ಮಾಡಬೇಕಾಗಿದೆ ಎಂದು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಬಿ ಎನ್ ವಾಸರೆ ಹೇಳಿದರು.
ದಾಂಡೇಲಿಯ ಸಾಹಿತ್ಯ ಭವನದಲ್ಲಿ ಹಮ್ಮಿಕೊಂಡಿದ್ದ ನೂತನವಾಗಿ ಅಸ್ತಿತ್ವಕ್ಕೆ ಬಂದ ಕಲಾ ಕೌಸ್ತುಭ ಸಂಘಟನೆಯ ಉದ್ಘಾಟನೆ ಹಾಗೂ ಕುವೆಂಪು ಸೇವಾ ರತ್ನ ಪ್ರಶಸ್ತಿಯ ವಿತರಣಾ ಕಾರ್ಯಕ್ರಮವನ್ನು ಕಸಾಪ ಅಧ್ಯಕ್ಷರಾದ ಬಿಎನ್ ವಾಸರೆ ಉದ್ಘಾಟಿಸಿ ಮಾತನಾಡಿದರು. ವಿಶ್ವ ಮಾನವತೆಯ ಸಂದೇಶವನ್ನು ಸಾರಿದ ಬಸವಣ್ಣ, ಸಮತೆಯ ಸಮಾಜ ಬಯಸಿದ ಅಂಬೇಡ್ಕರ್, ಪ್ರೀತಿಯ ಬದುಕನ್ನು ಕಂಡ ಬುದ್ಧ, ಅಹಿಂಸೆ ಬೋಧಿಸಿದ ಗಾಂಧಿ, ಹೀಗೆ ಈ ದೇಶದೊಳಗಿನ ಸಂತರ ಶ್ರೇಷ್ಠ ಮಹನೀಯರ ಬದುಕುಗಳನ್ನು ತಿಳಿದುಕೊಳ್ಳುವ ಕೆಲಸವನ್ನು ಎಲ್ಲರೂ ಮಾಡಬೇಕು ಎಂದರು.
ಮೇಲ್ಗಿರಿಯವರು ಯಾಕೆ ನನ್ನಿಂದಲೇ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿದ್ರು ಅನ್ನುವ ಪ್ರಶ್ನೆ ಈಗಲೂ ನನ್ನನ್ನು ಕಾಡ್ತಾ ಇದೆ. ಬಹುಶಃ ಅದು ಅವರು ನನ್ನ ಮೇಲಿಟ್ಟಿರುವ ಪ್ರೀತಿಯ ಕಾರಣಕ್ಕೆ ಮತ್ತು ಅಭಿಮಾನದ ಕಾರಣಕ್ಕೆ ಅಂದ್ಕೊಂಡಿದ್ದೀನಿ. ನಾನು ಅವರ ಸಂಘಟನೆ ಮತ್ತು ಈ ಸಂಘಟನೆ ಕುರಿತಾಗಿ ಮಾತನಾಡೋದಕ್ಕಿಂತ ಮೊದಲು ಗೋವಿಂದ ಅವರ ಬಗ್ಗೆ ಮಾತನಾಡಲೇಬೇಕು. ಅವರೇ ಹೇಳ್ಕೊಂಡ್ರು, ನಾನು ಬಹಳ ಬಡ ಕುಟುಂಬದಿಂದ ಬಂದವನು ಅಂತ ಹೇಳಿ. ಅಕ್ಷರಶಃ ಸತ್ಯವಾದ. ನಾನು ದಾಂಡೇಲಿಗೆ ಬಂದ ಆರಂಭದ ದಿನಗಳಿಂದಲೂ ಕೂಡ ಅವರೊಂದಿಷ್ಟು ಚಟುವಟಿಕೆಗಳನ್ನ, ಶೋಷಿತರ ಪರವಾದ ಅವರೊಂದಿಷ್ಟು ನಿಲುವುಗಳನ್ನ ಗಮನಿಸ್ತಾ ಬಂದವನು. ಹೇಳಿದ್ರಲ್ಲ ಅವರೇನೆ, ಬದುಕಿಗಾಗಿ ಹೊಟ್ಟೆಪಾಡಿಗಾಗಿ ನಾನು ನಗರಸಭೆಯಲ್ಲಿ ಜನರಿಗೆ ಅರ್ಜಿಯನ್ನು ಬರೆದುಕೊಡ್ತಾ ಇದ್ದೆ ಅಂತ ಹೇಳಿ. ಹಾಗೆ ಅರ್ಜಿಯನ್ನ ಬರೆದುಕೊಡ್ತಾ ಇದ್ದಂತಹ ಗೋವಿಂದ ಮೆಲ್ಗಿಯವರು ಅದೇ ನಗರಸಭೆಯ ಅಧ್ಯಕ್ಷರಾಗಿದ್ದು ನಿಜಕ್ಕೂ ಕೂಡ ಅಭಿಮಾನ ಪಡುವಂಥದ್ದು ಮತ್ತು ಹೆಮ್ಮೆ ಪಡುವಂಥದ್ದು. ಧರಿಸಬೇಕು ಅಂತೇಳಿ ಹೇಳ್ತಾನಂತೆ. ನಾನು ಹೀಗೇನೆ ಅಂದಾಜಿಸ್ತಾ ಇದ್ದೀನಿ, ಬಹುಶಃ ಈ ಶಂಕರ ಈ ಶಂಕರ ಆ ಗೋವಿಂದನಿಗೆ ಇದು ಈ ಕೌಸ್ತುಭವನ್ನ ಗೋವಿಂದನೇ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಗೋವಿಂದನ ಕೊರಳಿಗೆ ಕೌಸ್ತುಭ ಅನ್ನುವ ಸಂಘಟನೆಯನ್ನು ಹಾಕಿದ್ದಾರೆ ಅಂದುಕೊಂಡಿದ್ದೀನಿ ನಾನು. ಹಾಗಾಗಿ ಇಲ್ಲಿ ಶಂಕರ ಮತ್ತು ಗೋವಿಂದ ಇಬ್ಬರು ಇದ್ದಾರೆ. ಏನೇ ಇರಲಿ, ಅಂತ ಅಮೂಲ್ಯವಾದ ರತ್ನ ಅನ್ನುವಂತಹ ಹೆಸರನ್ನು ಇಟ್ಕೊಂಡಿರುವ ಕೌಸ್ತುಭ ಕಲಾ ಕೌಸ್ತುಭ ಸಂಘಟನೆ ಅದು ಇನ್ನು ತನ್ನ ಸಾಂಸ್ಕೃತಿಕ ಒಲುಮೆಯ ಜೊತೆಗೆ ಒಂದು ಸಾಮಾಜಿಕವಾದ ಚಿಂತನೆಯನ್ನ ಇಟ್ಕೊಂಡು, ಒಂದು ಜನಪರವಾದ ಕಾಳಜಿಯನ್ನ ಇಟ್ಕೊಂಡು, ಸಮಾಜಮುಖಿಯಾದ ಚಿಂತನೆಗಳನ್ನ ಇಟ್ಕೊಂಡು.
ಬೆಳಗಾವಿಯ ಪ್ರಾಧ್ಯಾಪಕ ಎಚ್ ಬಿ ಕೋಲ್ಕಾರ್ ರವರು ಮಾತನಾಡಿ, ಸಂಘಟನೆ ಬಹಳ ಕಷ್ಟದ ಕೆಲಸ, ಇದನ್ನು ಅತ್ಯಂತ ಗಟ್ಟಿತನದಿಂದ ಮುನ್ನಡೆಸಿಕೊಂಡು ಹೋಗುವ ಕೆಲಸವಾಗಲಿ. ರಾಷ್ಟ್ರಕವಿ ಕುವೆಂಪು ಅವರ ಸೇರಿದಂತೆ ಈ ದೇಶದ ಮಹನೀಯರ ಆದರ್ಶಗಳು ಸಂಘಟನೆಯ ಧ್ಯೇಯವಾಗಿರಲಿ ಎಂದರು.
ನ್ಯಾಯವಾದಿ ರಾಜಶೇಖರ ಐಎಚ್ ಮಾತನಾಡಿ, ಈ ನಾಡಿನ ಸಾಧಕರನ್ನ ಗೌರವಿಸುವ ಮಹತ್ವಾಕಾಂಕ್ಷೆಯೊಂದಿಗೆ ಹಲವು ಜನಪರ ಚಿಂತನೆಗಳನ್ನ ಮುಂದಿಟ್ಟುಕೊಂಡು ಅಸ್ತಿತ್ವಕ್ಕೆ ಬಂದಿರುವ ಕಲಾ ಕೌಸ್ತುಭ ಸಂಘಟನೆ ಮಾದರಿ ಸಂಘಟನೆಯಾಗಿ ಬೆಳೆಯಲಿ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ದಲಿತ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷ ಡಾಕ್ಟರ್ ಭೀಮಾಶಂಕರ್ ಅಜನಾಳ, ಕಲಾ ಕೌಸ್ತುಭ ಸಂಘಟನೆ ಇದು ಎಲ್ಲರ ಸಂಘಟನೆಯಾಗಿದೆ ಎಂದರು. ಹಿರಿಯ ಸಾಹಿತಿ ದುಂಡಪ್ಪ ಗೂಳೂರು, ಅಬಕಾರಿ ಇಲಾಖೆಯ ನಿವೃತ್ತ ಉಪನಿರೀಕ್ಷಕ ಶ್ರೀಕಾಂತ ಆಸೂದೆ, ಗ್ರಾಮ ಪಂಚಾಯತ್ ಸದಸ್ಯ ಅಜಿತ್ ಥೋರಾತ್, ಹಿರಿಯ ಚಿಂತಕ ಸುಭಾಷ್ ಕಾನಡೆ ಮುಂತಾದವರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ರಾಜ್ಯದ ವಿವಿಧೆಡೆಯ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಸುಮಾರು ಎಂಬತ್ತಕ್ಕೂ ಹೆಚ್ಚು ಸಾಧಕರಿಗೆ ಕುವೆಂಪು ಸೇವಾರತ್ನ ಪ್ರಶಸ್ತಿ ನೀಡಿ ಗೌರವಿಸಿದರು. ಕಲಾ ಸಂಸ್ಥೆಯ ಉಪಾಧ್ಯಕ್ಷೆ ಪಾರ್ವತಿ ಮೇಲಗಿರಿ ಸೇರಿದಂತೆ ಪದಾಧಿಕಾರಿಗಳು ಸಹಕರಿಸಿದರು. ಕಲಾಕೌಸ್ತುಭ ಸಂಸ್ಥೆಯ ಅಧ್ಯಕ್ಷ ಗೋವಿಂದ ಮೇಲಗಿರಿ ಸ್ವಾಗತಿಸಿ ಪ್ರಾಸ್ತಾವಿಕ ಮಾತನಾಡಿದರು. ಹನುಮಂತ ಕುಂಬಾರ್ ನಿರೂಪಿಸಿದರು. ಶ್ರೀಮಂತ ಮುದುರಿ ವಂದಿಸಿದರು. ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ನಡೆದವು. Canara plus news, Dandeli.